ನಮಸ್ಕಾರ, ನಾವಿಂದು ಸೋಮನಾಥೇಶ್ವರ ದೇವಸ್ಥಾನ ಶ್ರೀ ಕ್ಷೇತ್ರ ವಿಠಲದಲ್ಲಿದ್ದೇವೆ. ಇಲ್ಲಿನ ವೈಶಿಷ್ಟ್ಯತೆಗಳೆಂದರೆ ಸೋಮನಾಥೇಶ್ವರ ದೇವಸ್ಥಾನ, ಮಹಾಗಣಪತಿ ಹಾಗೂ ಗಜಶಿಲೆ, ಕಾಡುಗಳ ಮಧ್ಯೆ ಇರುವ ಪಾಂಡವರ ಗುಹೆ. ಇಂದಿಗೂ ಪಾಂಡವರ ಹೆಜ್ಜೆ ಗುರುತು ಈ ಗುಹೆಯಲ್ಲಿ ಇದೆ ಎಂಬುದು ಇಲ್ಲಿನ ಸ್ಥಳೀಯರ ಪ್ರತೀತಿಯಾಗಿದೆ.
ಪ್ರಕೃತಿಯೇ ಮೈಹೊದ್ದು ಮಲಗಿರುವ ಈ ಸುಂದರ ಕ್ಷೇತ್ರದಲ್ಲಿ ಸೋಮನಾಥೇಶ್ವರ ಎನ್ನುವ ಪುರಾತನ ಶಿವ ದೇವಾಲಯವಿದೆ.
ದೇವಸ್ಥಾನದ ಆವರಣದಲ್ಲಿ ಮೂರು ಕುಂಡಗಳಿವೆ. ನೂರಾರು ವರ್ಷಗಳಿಂದಲೂ ಈ ಕುಂಡಗಳ ನೀರು ಕಡಿಮೆಯಾಗುವುದಿಲ್ಲ. ದೇವಸ್ಥಾನದ ಕಾರ್ಯಗಳಿಗೆ ಕುಡಿಯಲು ಈ ನೀರನ್ನೇ ಬಳಸಲಾಗುತ್ತದೆ. ಬನ್ನಿ ಪಾಂಡವರ ಗುಹೆಯತ್ತ
ಪುಟ್ಟ ಹೆಜ್ಜೆಯನ್ನು ಇಡುತ್ತಾ ಸಾಗೋಣ. ಪೌರಾಣಿಕವಾಗಿ ಸಾಕಷ್ಟು ಮಹತ್ವವನ್ನು ಪಡೆದಿರುವ ಈ ಪ್ರದೇಶದಲ್ಲಿ ಪಾಂಡವರ ಗುಹೆಯನ್ನು ನಾವು ಕಾಣಬಹುದು. ದ್ವಾಪರ ಯುಗದ ಮಹಾಭಾರತದ ಕಾಲದಲ್ಲಿ ಪಾಂಡವರು ವನವಾಸದ ಅವಧಿಯಲ್ಲಿ ಈ ಕ್ಷೇತ್ರಕ್ಕೆ ಆಗಮಿಸಿ ಒಂದಷ್ಟು ಸಮಯಗಳ ಕಾಲ ಇಲ್ಲಿಯೇ ನೆಲೆಸಿದ್ದರು ಎನ್ನಲಾಗುತ್ತದೆ.
ಈ ನಂಬಿಕೆಗೆ ಪುರಾವೆಯಾಗಿ ಪಾಂಡವರ ಗುಹೆಗಳು ಎಂಬ ಗುಹೆಗಳು ಇಲ್ಲಿವೆ. ವನವಾಸದ ಸಂದರ್ಭದಲ್ಲಿ ಪಾಂಡವರು ಈ ಗುಹೆಗಳಲ್ಲಿ ತಂಗಿದ್ದರು ಎಂಬ ಪ್ರತೀತಿಗೆ ಈ ಗುಹೆಗಳು ಕನ್ನಡಿ ಹಿಡಿದಂತಿದೆ.
ಇಲ್ಲೊಂದು ಸುಂದರ ಗುಹೆ ಇದೆ,
ಅಲ್ಲಿ ಪಾಂಡವರ ಇತಿಹಾಸ ಪುಟವಿದೆ.
ಪಾಂಡವರ ಗುಹೆಗೆ ಬಂದ ಅನುಭವ ಹಂಚಿಕೊಳ್ಳುದಾದ್ರೆ?
ತುಂಬಾ ಖುಷಿ ಆಯ್ತು. ನೋಡುವಾಗ ಎಲ್ಲ ಭಯ ಆಯ್ತು ಹೇಗೆ ಬರುದು ಅಂತ, ಆದ್ರೆ ತುಂಬಾ ಖುಷಿ ಆಯ್ತು.
ಹ್ಮ್
ಬೇರನ್ನೆಲ್ಲ ಹಿಡ್ಕೊಂಡು ಬಂದ್ವಿ.
ಹ್ಮ್
ಆಮೇಲೆ ಇಲ್ಲೊಂದು ಪಾಂಡವರು ನೆಲೆಸಿದ್ರಂತ ಹೇಳಲಿಕ್ಕೆ ತುಂಬಾ ಹೆಮ್ಮೆ ಆಗ್ತದೆ.
ಹ್ಮ್
ಮತ್ತೆ ನಾವು ಆ ಜಾಗಕ್ಕೆ ಬಂದಿದ್ವಿ ಅಂತ ಒಂದು ಸಂತೋಷ ಅದು ಲೈಫ್ ಲಾಂಗ್ ಇರ್ತದಂತ ಹೇಳ್ತೀನಿ.
ಹ್ಮ್ ಹ್ಮ್
ಮತ್ತೆ ನಿಂಗೆ ಹೇಗನ್ಸ್ತದೆ?
ನಂಗೆ ತುಂಬಾ ಖುಷಿ ಆಗ್ತಾ ಉಂಟು. ಬಹಳ ತಂಪಾದ ಒಂದು ಸ್ಥಳ. ಹಾಗೆ ಇಲ್ಲಿ ಇದು ಬಂಡೆ ಉಂಟಲ್ಲ, ಮುಟ್ಟಿದ್ರೆ ಎಷ್ಟು ತಂಪಾಗ್ತದೆ ಅಂತ ಹೇಳಿದ್ರೆ ತುಂಬಾ ತಂಪಾಗ್ತದೆ. ಮತ್ತೆ ಇಲ್ಲಿ ಕಷ್ಟಪಟ್ಟು ನಾವು ಬಂದದ್ದು, ಅದು ಬಳ್ಳಿ ಎಲ್ಲ ಹಿಡ್ಕೊಂಡು. ತಂಪು ಪ್ಲೇಸ್ ಮಾತ್ರ ತುಂಬಾ ತಂಪುಂಟು, ಬಂದು ಖುಷಿ ಆಯ್ತು.
ಹೀಗೆ ನಮ್ಮ ಸುತ್ತಮುತ್ತಲು ಅನೇಕ ವೀಕ್ಷಣೀಯ ಪ್ರದೇಶಗಳನ್ನು ನಾವು ಕಾಣಬಹುದು. ನೀವು ಅಲ್ಲಿಗೆ ಭೇಟಿ ನೀಡಿ ಪ್ರಕೃತಿಯ ಸೌಂದರ್ಯವನ್ನು ಸವಿಯಿರಿ.